ನೇರ, ಸ್ಪಷ್ಟ, ನಿರಂತರ ಸುದ್ದಿಗಳಿಗಾಗಿ ಸಿಡಿದೆದ್ದ ಮೃತ್ಯುಂಜಯ ಕನ್ನಡ ನ್ಯೂಸ್ ಚಾನೆಲ್ ತಪ್ಪದೇ ವೀಕ್ಷಿಸಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕತ್ತಲೆಯಿಂದ ಬೆಳಕಿನೆಡೆಗೆ ನಿಮ್ಮ ಧ್ವನಿ, ನಿಮ್ಮ ಚಾನಲ್. ಕ್ಷಣ ಕ್ಷಣದ ಮಾಹಿತಿಗಾಗಿ ತಪ್ಪದೇ ವೀಕ್ಷಿಸಿ ನೊಂದವರ ಧ್ವನಿ, ಆರೋಗ್ಯದ ಮಾಹಿತಿಗಳ ಸುದ್ದಿ ಕಣಜ ಸಿಡಿದೆದ್ದ ಮೃತ್ಯುಂಜಯ ಕನ್ನಡ ನ್ಯೂಸ್ ಚಾನೆಲ್. ತಪ್ಪದೇ ವೀಕ್ಷಿಸಿ.
ವಿಆರ್ ಡಬ್ಲ್ಯೂ, ಯುಆರ್ ಡಬ್ಲ್ಯೂ, ಎಂಆರ್ ಡಬ್ಲ್ಯೂ ಕಾರ್ಯಕರ್ತರ ಕಾಯಂಗೆ ಅವಕಾಶವಿಲ್ಲ: ಸಚಿವೆ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್. ಗ್ರಾಮೀಣ ಪುನರ್ವಸತಿ ಯೋಜನೆಯ ಗೌರವಧನ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ವಿಕಲಚೇತನ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪಟ್ಟಣಗಳಲ್ಲಿನ ಯುಆರ್ ಡಬ್ಲ್ಯೂ, ತಾಲೂಕು ಪಂಚಾಯಿತಿಯಲ್ಲಿಯ ಎಂಆರ್ ಡಬ್ಲ್ಯೂ ಹಾಗೆ ಇಂತಹ ಕಾರ್ಯಕರ್ತರನ್ನು ಕಾಯಂಗೊಳಿಸಲು ನಿಯಮಾವಳಿಗಳಲ್ಲಿ ಅವಕಾಶವಿಲ್ಲವೆಂಬ ಮಾಹಿತಿಯನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಸಚಿವೆ ಲಕ್ಷ್ಮೀ ಆರ್ ಹೆಬ್ಬಾಳ್ಕರ್ ಅವರು ವಿಧಾನಸಭೆಯಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಈ ಮಾಹಿತಿಯನ್ನು ನೀವು ಅಂದಿನ ದಿನಪತ್ರಿಕೆಗಳಲ್ಲಿ, ವೆಬ್ಸೈಟ್ಗಳಲ್ಲಿ ತಾವುಗಳು ಆಗಸ್ಟ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಆನ್ಲೈನ್ನಲ್ಲಿ ವೀಕ್ಷಣೆ ಮಾಡಬಹುದು. ಇನ್ನು ಪ್ರಶ್ನೋತ್ತರ ಅವಧಿಯಲ್ಲಿ ಬಿ ಜೆ ಪಿಯ ಶ್ರೀ ವತ್ಸರವರ ಪ್ರಶ್ನೆಗೆ ಉತ್ತರ ನೀಡಿ ಅಥವಾ ಉತ್ತರಿಸುತ್ತಾ ಸಚಿವರು ಏನಂತ ಹೇಳ್ತಾರೆ ಅಂತಂದು ಹೇಳಿದರೆ, ಗ್ರಾಮೀಣ ಪುನರ್ವಸತಿ ಯೋಜನೆಯಡಿ ನೇಮಕಗೊಂಡಿರುವ ವಿಕಲಚೇತನರು ಗೌರವಧನ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರನ್ನು ಕಾಯಂಗೊಳಿಸಲು ಸಾಧ್ಯವಿಲ್ಲ. ಹಾಗಾಗಿ ಅವರ ಗೌರವಧನವನ್ನು ಸರ್ಕಾರ ಹೆಚ್ಚಿಗೆ ಮಾಡಬಹುದೇ ಹೊರತು ಕಾಯಂಗೊಳಿಸಲು ಸಾಧ್ಯವಿಲ್ಲ ಅಂತ ಹೇಳಿದರು. ಹಾಗಾದರೆ ಹಾಗಾಗಿ ಅವರ ಗೌರವಧನವನ್ನು ಸರ್ಕಾರ ಹೆಚ್ಚಿಗೆ ಮಾಡಿದೆ ಎಂದರು. ಹಾಗಾದರೆ ಅವರಿಗೆ ಮಾಸಿಕ ವೇತನ ಎಷ್ಟು ಅಂದರೆ, you we are W ಅವರಿಗೆ ಮಾಸಿಕ ಗೌರವಧನ ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ರುಗಳವರೆಗೆ, ಯು ಆರ್ ಡಬ್ಲ್ಯೂ ಅವರಿಗೆ ಒಂಬತ್ತು ಸಾವಿರದಿಂದ ಹತ್ತು ಸಾವಿರ ರುಗಳವರೆಗೆ, ಎಂ ಆರ್ ಡಬ್ಲ್ಯೂ ಅವರಿಗೆ ಹದಿನೈದು ಸಾವಿರದಿಂದ ಹದಿನಾರು ಸಾವಿರ ರುಗಳವರೆಗೆ ಹೆಚ್ಚಿಸಿ ಆದೇಶ ಹೊರಡಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ. ವಿಕಲಚೇತನರು ಪುನರ್ವಸತಿ ಕಾರ್ಯಕರ್ತರನ್ನು ಕನಿಷ್ಠ ವೇತನ ಕಾಯ್ದೆಯಡಿಯಲ್ಲಿ ಅಥವಾ ಕನಿಷ್ಠ ವೇತನದಡಿಯಲ್ಲಿ ಒಳಪಡಿಸಲು ಸದ್ಯಕ್ಕೆ ಯಾವ ನಿಯಮಾವಳಿಗಳಲ್ಲೂ ಅವಕಾಶವಿಲ್ಲ. ಈ ಬಗ್ಗೆ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ ಎಂದು ಅವರು ವಿಧಾನಸಭೆಯಲ್ಲಿ ಮಾತನಾಡಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿದರು. ಪ್ರಸ್ತುತ ದಿನಮಾನಗಳಲ್ಲಿ ರಾಜ್ಯದಲ್ಲಿ ಐದು ಸಾವಿರದ ಆರುನೂರು ವಿಆರ್ ಡಬ್ಲ್ಯೂ, ನಾಲ್ಕುನೂರ ಐವತ್ತು ಯುಆರ್ ಡಬ್ಲ್ಯೂ, ಒಂದು ನೂರ ಎಪ್ಪತ್ತೆರಡು ಎಂಆರ್ ಡಬ್ಲ್ಯೂ ಕಾರ್ಯಕರ್ತರು ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು. ಅಂತಂದರೆ, ಗೌರವಧನ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿರುವ ಕಾರ್ಯಕರ್ತರು ನೇಮಕಗೊಂಡು ಮೂರು ವರ್ಷ ಸೇವೆ ಸಲ್ಲಿಸಿದ ನಂತರ ಕರ್ತವ್ಯ ನಿರ್ವಹಿಸುವ ಸೇವಾವಧಿಯಲ್ಲಿ ಮರಣ ಹೊಂದಿದ್ದಲ್ಲಿ ಅವರ ಅವಲಂಬಿತ ಕುಟುಂಬಕ್ಕೆ ಐವತ್ತು ಸಾವಿರ ರೂಪಾಯಿಗಳಿಂದ ಒಂದು ಲಕ್ಷದವರೆಗೆ ಪರಿಷ್ಕರಿಸಿ ಆದೇಶ ಹೊರಡಿಸಿರುವ ಬಗ್ಗೆ ಸರ್ಕಾರದ ಸುತ್ತೋಲೆಯಲ್ಲಿ ತಿಳಿಸಿದ್ದಾರೆ. ಹಾಗಾದರೆ ವಿಆರ್ ಡಬ್ಲ್ಯೂ, ಎಂಆರ್ ಡಬ್ಲ್ಯೂ ಮತ್ತು ಯುಆರ್ ಡಬ್ಲ್ಯೂ ಕಾರ್ಯಕರ್ತರ ಕಾಯಂಗೆ ಸರ್ಕಾರ ಅವಕಾಶವಿಲ್ಲ. ಅಂದರೆ ಕನಿಷ್ಠ ವೇತನ ಕಾಯ್ದೆಯಡಿಯಲ್ಲಿ ಕನಿಷ್ಠ ವೇತನ ಒಳಪಡಿಸದೆ ಒಳಪಡಿಸಲು ಯಾವ ನಿಯಮಗಳಲ್ಲಿ ನಿಯಮಾವಳಿಗಳಲ್ಲಿ ಅವಕಾಶವಿಲ್ಲ ಅಂತಂದೇಳಿ ಸಚಿವರು ಈ ಕುರಿತು ಹೇಳಿದ್ದಾರೆ.